ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸಂಚಿಕೆಯಲ್ಲಿ ನಾವು ಶ್ರೀ ಮಹಾಲಕ್ಷ್ಮಿ ಗಾಯತ್ರಿ ಮಂತ್ರ ಹಾಗೂ ಅದರ ಶಕ್ತಿಯ ಬಗ್ಗೆ ತಿಳಿಯೋಣ. ಶ್ರೀ ಮಹಾಲಕ್ಷ್ಮಿ ಗಾಯತ್ರಿ ಮಂತ್ರವು ಓಂ ಮಹಾಂಬಿಕಾಯೈ ಚ ವಿದ್ಮಹೇ ಕರ್ಮಸಿದ್ಧ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಶ್ರೀ ಮಹಾಲಕ್ಷ್ಮಿ ಗಾಯತ್ರಿ ಮಂತ್ರವನ್ನು ಪ್ರತಿದಿನವೂ ಸಾವಿರ ಸಲದಂತೆ ಜಪಿಸುತ್ತಾ ಹದಿನಾರು ದೀಪಗಳನ್ನು ಲಕ್ಷ್ಮೀ ಯಂತ್ರದ ಮೇಲಿಟ್ಟು ನಮಸ್ಕಾರವನ್ನು ಮಾಡುತ್ತಿದ್ದರೆ ಎಂತಹ ಕಠಿಣಕರವಾದ ಕೆಲಸವಿದ್ದರೂ ಅದು ಸುಲಭವಾಗಿ ಅನುಕೂಲವಾಗುತ್ತದೆ. ಶ್ರೀ ಮಹಾಲಕ್ಷ್ಮಿಯ ಗಾಯತ್ರಿ ಮಂತ್ರದಿಂದ ಐಶ್ವರ್ಯವು ಮತ್ತು ಆರ್ಥಿಕ ಸಮೃದ್ಧಿಯು ಕಾಪಾಡಲು, ದಾರಿದ್ರ್ಯ ಹಾಗೂ ಆರ್ಥಿಕ ತೊಂದರೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಉದ್ಯೋಗ, ವ್ಯಾಪಾರ, ವೃತ್ತಿಯಲ್ಲಿ ಯಶಸ್ಸನ್ನು ತಲುಪಲು ಮಹಾಲಕ್ಷ್ಮಿಯ ಅನುಗ್ರಹವು ಅತ್ಯಗತ್ಯವಾಗಿದೆ. ಇದರಿಂದ ಆರ್ಥಿಕ ಪ್ರಗತಿಯು ಸಾಧ್ಯವಾಗುತ್ತದೆ. ಈ ಮಂತ್ರವನ್ನು ಭಕ್ತಿಯಿಂದ ಜಪಿಸುವುದರಿಂದ ಮನೆಯಲ್ಲಿ ಧನಲಾಭ, ಸಂತೋಷ ಮತ್ತು ಧಾರ್ಮಿಕತೆ ಹೆಚ್ಚುತ್ತದೆ. ಯಾವುದೇ ರೀತಿಯ ತೊಂದರೆಗಳಲ್ಲಿದ್ದರೂ ಅದರ ಮಧ್ಯೆಯೂ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯನ್ನು ನೀಡುತ್ತದೆ. ಪಾಪ ಪರಿಹಾರ ಹಾಗೂ ಪವಿತ್ರತೆಯೊಂದಿಗೆ ಜಪಿಸಿದರೆ ಭಕ್ತನ ಪಾ ಪಾಪವು ನಾಶವಾಗುತ್ತದೆ. ಶುದ್ಧತೆಯೊಂದಿಗೆ ನಮ್ಮ ದಾರಿಯಲ್ಲಿ ಮುನ್ನಡೆಯಲು ಸಹಾಯ ಮಾಡುತ್ತದೆ. ಜೊತೆಗೆ ಮಾನಸಿಕ ಶಾಂತಿ, ಆರೋಗ್ಯ ಹಾಗೂ ಸಂತೋಷದಾಯಕ ಜೀವನಕ್ಕಾಗಿ ಸಹಜ ಆರೋಗ್ಯವನ್ನು ಕಾಪಾಡಲು ಮಂತ್ರದ ಶಕ್ತಿ ಅಪಾರವಾಗಿದೆ. ಯಾವುದೇ ರೀತಿಯ ಪ್ರಯತ್ನ ಮಾಡುವಂತಿದ್ದರೂ ಮೊದಲು ಶ್ರೀ ಮಹಾಲಕ್ಷ್ಮಿ ಗಾಯತ್ರಿ ಮಂತ್ರದ ಜಪವನ್ನು ಮಾಡಿ ನಂತರ ಆ ಕಾರ್ಯಕ್ಕೆ ಪ್ರಯತ್ನ ಪಟ್ಟರೆ ಕೆಲಸವು ಬಹುಬೇಗ ಆಗುತ್ತದೆ. ಈ ಜಪವನ್ನು ಶ್ರೀ ಮಹಾಲಕ್ಷ್ಮಿ ಗಾಯತ್ರಿ ಯಂತ್ರವನ್ನು ಬರೆದು ಮಂಗಳ ದ್ರವ್ಯಗಳಿಂದ ಪೂಜೆಯನ್ನು ಮಾಡಿ ಆ ಯಂತ್ರದ ಸಾನ್ನಿಧ್ಯದಲ್ಲಿ ಜಪವನ್ನು ಮಾಡಬೇಕು. ಇದಕ್ಕೆ ದೀಪ ನಮಸ್ಕಾರವು ಅತಿ ಮುಖ್ಯವಾಗಿದೆ. ಉಚಿತವಾಗಿ ಶ್ರೀ ಮಹಾಲಕ್ಷ್ಮಿ ಗಾಯತ್ರಿ ಯಂತ್ರವನ್ನು ಪಡೆಯಲು ನಮ್ಮ ಕುಟುಂಬಕ್ಕೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮನ್ನು ಇಮೇಲ್ ಅಥವಾ ವಾಟ್ಸಪ್ ಗ್ರೂಪಿನ ಮೂಲಕ ಸಂಪರ್ಕಿಸಿ. ಒಂದು ಕಮೆಂಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.